ಹುಬ್ಬಳ್ಳಿಯಲ್ಲಿ ಮಾತನಾಡಿದ ರಾಜ್ಯ ಒಕ್ಕಲಿಗ ಸಂಘದ ಪ್ರಧಾನ ಕಾರ್ಯದರ್ಶಿ ಕೋನಪ್ಪರೆಡ್ಡಿಯವರು, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಕುಡು ಒಕ್ಕಲಿಗರು ಯಾವುದೇ ಗೊಂದಲವಿಲ್ಲದೆ ಧರ್ಮ, ಹಿಂದೂ, ಜಾತಿ, ಒಕ್ಕಲಿಗ ಮತ್ತು ಉಪಜಾತಿಯಲ್ಲಿ ಒಕ್ಕಲಿಗ ಎಂದು ಕಡ್ಡಾಯವಾಗಿ ನಮೂದಿಸಬೇಕು ಎಂದು ಕರೆ ನೀಡಿದ್ದಾರೆ. ಕುಡು ಒಕ್ಕಲಿಗ ಸಮುದಾಯಕ್ಕೆ ಹಲವು ವರ್ಷಗಳಿಂದ ಆಗುತ್ತಿರುವ ಅನ್ಯಾಯದ ಬಗ್ಗೆ ಗಮನ ಸೆಳೆದ ಅವರು, ಅವರ ಹಕ್ಕು ಮತ್ತು ಬೇಡಿಕೆಗಳ ಕುರಿತು ಸಂವಾದ ನಡೆಸಲಾಗಿದೆ ಎಂದು ಹೇಳಿದರು. ಕುಡು ಒಕ್ಕಲಿಗರು ಒಕ್ಕಲಿಗ ಜನಾಂಗದ ಭಾಗವಾಗಿದ್ದು, ಸದಾ ಅವರೊಂದಿಗೆ ಒಕ್ಕಲಿಗ ಸಮಾಜ ಇರುತ್ತದೆ ಎಂದು ಭರವಸೆ ನೀಡಿದರು. ಅಲ್ಲದೆ ಜಾತಿ ಗಣತಿ ಸಮಯದಲ್ಲಿ ಕುಡು ಒಕ್ಕಲಿಗರು ಜಾತಿಯ ಕಾಲಂನಲ್ಲಿ ಕುಡು ಒಕ್ಕಲಿಗ ಎಂದು ನಮೂದಿಸಬೇಕು ಎಂದು ತಿಳಿಸಿದರು.
ನಾನು ಕೋನಪ್ಪರೆಡ್ಡಿ, ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಒಕ್ಕಲಿಗರ ಸಂಘ. ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ತನಕ ನಡೀತಕ್ಕಂಥ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಒಕ್ಕಲಿಗರು ಧರ್ಮ ಕೇಳಿದಾಗ ಹಿಂದೂ, ಜಾತಿ ಕೇಳಿದಾಗ ಒಕ್ಕಲಿಗ ಮತ್ತು ಉಪಜಾತಿ ಕೇಳಿದಾಗ ಒಕ್ಕಲಿಗ ಅಂತಲೇ ಬರೆಸಲು ನಾವೆಲ್ಲ ನಮ್ಮ ಮಠಾಧೀಶರ ಆದೇಶದಂತೆ ತೀರ್ಮಾನ ಕೈಗೊಂಡಿದ್ದೇವೆ. ಈ ಭಾಗದಲ್ಲಿ ಕುಡು ಒಕ್ಕಲಿಗರು ಬಹು ಅಲ್ಪಸಂಖ್ಯಾತರಾಗಿದ್ದು ಅವರು ಗೊಂದಲದಲ್ಲಿದ್ದಾರೆ. ನಮ್ಮ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ನಾವು ಕುಡು ಒಕ್ಕಲಿಗರು, ನಾವು ಒಕ್ಕಲಿಗರೊಟ್ಟಿಗೆ ನಾವು.